ಎಲ್ಲರಿಗೂ ನಮಸ್ಕಾರ. Rahasya Vedaದ ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ನವರಾತ್ರಿಯ ಮೊದಲ ದಿನ ಶೈಲಪುತ್ರಿಯ ಆರಾಧನೆಯೊಂದಿಗೆ ನಮ್ಮಲ್ಲಿ ಸ್ಥಿರತೆಯನ್ನು ತುಂಬಿಕೊಂಡು ನಾವು ಈಗ ಎರಡನೇ ದಿನದ ದೈವಿಕ ಪಯಣಕ್ಕೆ ಸಿದ್ಧರಾಗಿದ್ದೇವೆ. ನಾಳೆ ಸೆಪ್ಟೆಂಬರ್ 23 ಮಂಗಳವಾರ, ಜ್ಞಾನ, ತಪಸ್ಸು ಮತ್ತು ದೃಢ ಸಂಕಲ್ಪದ ಸ್ವರೂಪಳಾದ ಮಾತೆ ಬ್ರಹ್ಮಚಾರಿಣಿಯ ಆರಾಧನೆಯ ದಿನ. ನಿಮ್ಮ ಜೀವನದಲ್ಲಿ ವಿವಾಹಕ್ಕೆ ಅಡೆತಡೆಗಳಿವೆಯೇ? ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹಿಂದೆ ಬಿದ್ದಿದ್ದಾರೆಯೇ? ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡಬಲ್ಲ ಶಕ್ತಿಶಾಲಿ ಪರಿಹಾರಗಳನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಒಂದು ಕ್ಷಣವನ್ನು ತಪ್ಪಿಸಿಕೊಳ್ಳದೆ ಸಂಪೂರ್ಣವಾಗಿ ನೋಡಿರಿ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ದಾರಿ ದೊರೆಯುತ್ತದೆ. ಬ್ರಹ್ಮ ಎಂದರೆ ತಪಸ್ಸು, ಚಾರಿಣಿ ಎಂದರೆ ಆಚರಿಸುವವಳು. ಅಂದರೆ ತಪಸ್ಸನ್ನು ಆಚರಿಸುವವಳೇ ಬ್ರಹ್ಮಚಾರಿಣಿ. ಇದು ಪಾರ್ವತಿ ದೇವಿಯ ಅವಿವಾಹಿತ ರೂಪ. ತನ್ನ ಹಿಂದಿನ ಜನ್ಮದಲ್ಲಿ ಸತಿದೇವಿಯಾಗಿದ್ದಾಗ ಯಜ್ಞದಲ್ಲಿ ಪ್ರಾಣತ್ಯಾಗ ಮಾಡಿದ ನಂತರ ಅವಳು ಹಿಮವಂತನ ಮಗಳಾಗಿ ಪುನರ್ಜನ್ಮ ಪಡೆದಳು. ಈ ಜನ್ಮದಲ್ಲಿಯೂ ಶಿವನನ್ನೇ ಪತಿಯಾಗಿ ಪಡೆಯಬೇಕೆಂದು ಅವಳು ಘೋರವಾದ ತಪಸ್ಸನ್ನು ಆಚರಿಸಿದಳು. ಮೊದಲು ಸಾವಿರಾರು ವರ್ಷಗಳ ಕಾಲ ಕೇವಲ ಹಣ್ಣು ಹಂಪಲುಗಳನ್ನು ತಿಂದು, ನಂತರ ಕೇವಲ ಒಣಗಿದ ಬಿಲ್ವಪತ್ರೆ ಎಲೆಗಳನ್ನು ಸೇವಿಸಿ, ಕೊನೆಯಲ್ಲಿ ಆಹಾರ ನೀರನ್ನು ತ್ಯಜಿಸಿ ಕಠಿಣವಾದ ತಪಸ್ಸನ್ನು ಮಾಡಿದಳು. ಅವಳ ಈ ಅಚಲ ಸಂಕಲ್ಪ ಮತ್ತು ಘೋರ ತಪಸ್ಸಿಗೆ ಮೆಚ್ಚಿದ ತ್ರಿಮೂರ್ತಿಗಳು ಅವಳಿಗೆ ಶಿವನು ಪತಿಯಾಗಿ ಸಿಗುವಂತೆ ವರವನ್ನು ನೀಡಿದರು. ಆ ತಪಸ್ವಿ ಸ್ವರೂಪವೇ ಬ್ರಹ್ಮಚಾರಿಣಿ. ಅವಳ ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲವಿರುತ್ತದೆ. ಬ್ರಹ್ಮಚಾರಿಣಿಯ ಆರಾಧನೆ ಏಕೆ ಮಾಡಬೇಕು? ದೇವಿಯು ತೋರಿದ ದೃಢ ನಿಶ್ಚಯ ಮತ್ತು ಏಕಾಗ್ರತೆಯು ನಮ್ಮ ಜೀವನದಲ್ಲಿ ಯಾವುದೇ ಗುರಿಯನ್ನು ಸಾಧಿಸಲು ಬೇಕಾದ ಮಾನಸಿಕ ಶಕ್ತಿಯನ್ನು ನೀಡುತ್ತದೆ. ವಿದ್ಯಾರ್ಥಿಗಳಿಗೆ ಇದು ಅತ್ಯಂತ ಶ್ರೇಷ್ಠ. ದೃಢ ಸಂಕಲ್ಪ ಮತ್ತು ಏಕಾಗ್ರತೆ ನಮ್ಮ ಜೀವನದಲ್ಲಿ ತುಂಬ ಮುಖ್ಯವಾದದ್ದು. ವಿವಾಹ ಯೋಗ. ಅವಿವಾಹಿತರಿಗೆ ಶೀಘ್ರವಾಗಿ ಕಂಕಣ ಭಾಗ್ಯ ಕೂಡಿ ಬರಲು ಮತ್ತು ಉತ್ತಮ ಸಂಗಾತಿ ಸಿಗಲು ಬ್ರಹ್ಮಚಾರಿಣಿಯ ಪೂಜೆ ಅತ್ಯಂತ ಫಲಪ್ರದ. ಮಂಗಳ ದೋಷದ ನಿವಾರಣೆಗಾಗಿ ಬ್ರಹ್ಮಚಾರಿಣಿಯ ಆರಾಧನೆ ಮಾಡುವುದು ಅತ್ಯಂತ ಅವಶ್ಯಕ. ಜ್ಯೋತಿಷ್ಯದ ಪ್ರಕಾರ ಬ್ರಹ್ಮಚಾರಿಣಿ ದೇವಿಯು ಮಂಗಳ ಗ್ರಹದ ಅಧಿಪತಿ. ಅವಳನ್ನು ಪೂಜಿಸುವುದರಿಂದ ಜಾತಕದಲ್ಲಿರುವ ಕುಜದೋಷದ ಪ್ರಭಾವವು ಕಡಿಮೆಯಾಗುತ್ತದೆ. ನಮ್ಮಲ್ಲಿರುವ ಕೆಟ್ಟ ಗುಣಗಳನ್ನು ತ್ಯಜಿಸಿ ಸರಳ ಮತ್ತು ಸಾತ್ವಿಕ ಜೀವನವನ್ನು ನಡೆಸಲು ಪ್ರೇರಣೆ ನೀಡುತ್ತಾರೆ. ನೆನಪಿಡಿ, ಮೊದಲ ದಿನ ನಾವು ಹಚ್ಚಿದ ಅಖಂಡ ಜ್ಯೋತಿಯು ಇಂದೂ ಕೂಡ ನಿರಂತರವಾಗಿ ಉರಿಯುತ್ತಿರಬೇಕು. ಅದು ದೇವಿಯು ನಮ್ಮ ಮನೆಯಲ್ಲೇ ನೆಲೆಸಿರುವುದರ ಸಂಕೇತ. ಇದರ ಜೊತೆಗೆ ನಿನ್ನೆ ಆರಂಭಿಸಿದ ದೇವಿ ಮಹಾತ್ಮೆ ಅಥವಾ ದುರ್ಗಾ ಸಪ್ತಶತಿ ಈ ಪಾರಾಯಣವನ್ನು ಇಂದೂ ಕೂಡ ಮುಂದುವರಿಸಬೇಕು. ಪ್ರತಿದಿನ ಇದರ ಪಠಣವು ನಮ್ಮ ಸುತ್ತ ಒಂದು ಅದ್ಭುತವಾದ ರಕ್ಷಾ ಕವಚವನ್ನು ನಿರ್ಮಿಸುತ್ತದೆ.
ಎರಡನೆಯ ದಿನ ಪಾಲಿಸಲೇಬೇಕಾದ ವಿಧಿವಿಧಾನಗಳು ಮತ್ತು ರಹಸ್ಯಗಳನ್ನು ನೋಡೋಣ. ನಾಳೆ ಸೆಪ್ಟೆಂಬರ್ 23 ದ್ವಿತೀಯ ತಿಥಿ ಆರಂಭವಾಗುತ್ತದೆ. ಬೆಳಗಿನ ಜಾವ 2:57ಕ್ಕೆ ಆರಂಭವಾಗಿ ಸೆಪ್ಟೆಂಬರ್ 24 ಬುಧವಾರ ಬೆಳಗಿನ ಜಾವ 4:52ಕ್ಕೆ ಮುಕ್ತಾಯವಾಗುತ್ತದೆ. ಇಂದಿನ ಎರಡನೇ ದಿನದ ಶುಭ ಬಣ್ಣ ಕೆಂಪು. ಕೆಂಪು ಬಣ್ಣವು ಶಕ್ತಿ, ಧೈರ್ಯ, ಉತ್ಸಾಹ ಮತ್ತು ಮಂಗಳ ಗ್ರಹಕ್ಕೆ ಪ್ರಿಯವಾದದ್ದು. ಎರಡನೆಯ ದಿನ ಪಠಿಸಬೇಕಾದ ಶಕ್ತಿಶಾಲಿ ಮಂತ್ರ: ಓಂ ದೇವಿ ಬ್ರಹ್ಮಚಾರಿಣ್ಯೈ ನಮಃ. ದಧಾನ ಕರಪದ್ಮಾಭ್ಯಾಂ ಮಕ್ಷಮಾಲ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯ ನುತ್ತಮ. ಈ ಮಂತ್ರವನ್ನು 108 ಬಾರಿ ಜಪಿಸಿ. ಎರಡನೇ ದಿನ ದೇವಿಗೆ ಸಕ್ಕರೆ ಅಥವಾ ಪಂಚಾಮೃತವನ್ನು ನೈವೇದ್ಯ ಮಾಡುವುದು ಅತ್ಯಂತ ಶ್ರೇಷ್ಠ. ಇದು ಕುಟುಂಬದ ಸದಸ್ಯರಿಗೆ ಉತ್ತಮ ಆರೋಗ್ಯ ಮತ್ತು ದೀರ್ಘಾಯುಷ್ಯವನ್ನು ನೀಡುತ್ತದೆ. ಅತ್ಯಂತ ಶಕ್ತಿಶಾಲಿಯಾದ ಪರಿಹಾರಗಳನ್ನು ನೋಡೋಣ. ವಿದ್ಯಾಭ್ಯಾಸದಲ್ಲಿ ಯಶಸ್ವಿಯಾಗಲು ವಿದ್ಯಾರ್ಥಿಗಳು ನಾಳೆ ಸ್ನಾನ ಮಾಡಿದ ನಂತರ ದೇವಿಯ ಮುಂದೆ ಕುಳಿತು 11 ಬಿಲ್ವಪತ್ರೆ ಎಲೆಗಳನ್ನು ದೇವಿಗೆ ಅರ್ಪಿಸಿ, ನಂತರ ತಮ್ಮ ಪುಸ್ತಕಗಳನ್ನು ದೇವಿಯ ಬಳಿ ಇಟ್ಟು ಮೇಲೆ ತಿಳಿಸಿದ ಬ್ರಹ್ಮಚಾರಿಣಿಯ ಮಂತ್ರವನ್ನು 108 ಬಾರಿ ಜಪಿಸಬೇಕು. ದೇವಿಯು ತನ್ನ ತಪಸ್ಸಿನ ಸಮಯದಲ್ಲಿ ಬಿಲ್ವಪತ್ರೆ ಎಲೆಗಳನ್ನು ಸೇವಿಸಿದ್ದಳು. ಇದು ಏಕಾಗ್ರತೆ ಮತ್ತು ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಶೀಘ್ರ ವಿವಾಹಕ್ಕಾಗಿ ನಾಳೆ ಅವಿವಾಹಿತರು ದೇವಿಗೆ 16 ಶೃಂಗಾರದ ವಸ್ತುಗಳನ್ನು ಅಂದರೆ ಬಳೆ, ಅರಿಶಿನ ಕುಂಕುಮ ಇತ್ಯಾದಿ ಅರ್ಪಿಸಬೇಕು. ನಂತರ, ಹೇ ದೇವಿ, ನೀನು ಹೇಗೆ ನಿನ್ನ ಸಂಕಲ್ಪದಿಂದ ಶಿವನನ್ನು ಪಡೆದೆಯೋ ಹಾಗೆಯೇ ನನಗೂ ಉತ್ತಮ ಸಂಗಾತಿಯನ್ನು ಕರುಣಿಸು ಎಂದು ಪ್ರಾರ್ಥನೆಯನ್ನು ಮಾಡಬೇಕು. ಬ್ರಹ್ಮಚಾರಿಣಿ ದೇವಿಯು ತನ್ನ ಸಂಕಲ್ಪದಿಂದಲೇ ಶಿವನನ್ನು ಪಡೆದಳು. ಅವಳಿಗೆ ಶೃಂಗಾರದ ವಸ್ತುಗಳನ್ನು ಅರ್ಪಿಸುವುದರಿಂದ ಅವಳು ಪ್ರಸನ್ನಳಾಗಿ ವಿವಾಹ ಯೋಗವನ್ನು ಕರುಣಿಸುತ್ತಾಳೆ. ಕುಜದೋಷ ನಿವಾರಣೆಗಾಗಿ ನಾಳೆ ಮಂಗಳವಾರ ದೇವಿಗೆ ಪ್ರಿಯವಾದ ಬಣ್ಣವು ಕೆಂಪು. ಹಾಗಾಗಿ ದೇವಿಗೆ ಕೆಂಪು ದಾಸವಾಳದ ಹೂವುಗಳಿಂದ ಪೂಜೆ ಮಾಡಿ ಬೇಳೆಯಿಂದ ಮಾಡಿದ ಸಿಹಿ ತಿಂಡಿಯನ್ನು, ಉದಾಹರಣೆಗೆ ಹೆಸರುಬೇಳೆ ಪಾಯಸ ನೈವೇದ್ಯ ಮಾಡಬೇಕು. ಮಂಗಳವಾರ ಕೆಂಪು ಬಣ್ಣ ಮತ್ತು ಬೇಳೆ ಇವೆಲ್ಲವೂ ಮಂಗಳ ಗ್ರಹಕ್ಕೆ ಸಂಬಂಧಿಸಿದ್ದು. ಬ್ರಹ್ಮಚಾರಿಣಿ ದೇವಿಯು ಮಂಗಳನ ಅಧಿದೇವತೆಯಾದ್ದರಿಂದ ಈ ಪೂಜೆಯು ಕುಜದೋಷದ ನಕಾರಾತ್ಮಕ ಪ್ರಭಾವವನ್ನು ನೇರವಾಗಿ ಕಡಿಮೆ ಮಾಡುತ್ತದೆ. ಸ್ನೇಹಿತರೆ, ಈ ನವರಾತ್ರಿಯ ಎರಡನೇ ದಿನದಂದು ಮಾತೆ ಬ್ರಹ್ಮಚಾರಿಣಿಯು ನಿಮ್ಮೆಲ್ಲರಿಗೂ ಉತ್ತಮ ಆರೋಗ್ಯ, ಜ್ಞಾನ ಮತ್ತು ಶೀಘ್ರ ವಿವಾಹ ಯೋಗವನ್ನು ಕರುಣಿಸಲಿ. ನಿಮ್ಮ ಸಂಕಲ್ಪಗಳು ಸಿದ್ಧಿಸಲಿ. ನಿಮ್ಮ ಜೀವನವು ಮಂಗಳಮಯವಾಗಲಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.